The so-called psephologists, those who are predicting more than dozen seats for the BJP in Karnataka, will eat parthenium plants on result day. Please save this tweet. ಇದು ಚುನಾವಣಾ ವಿಶ್ಲೇಷಕ ಗುರುರಾಜ್ ಅಂಜನ್ ಅವರು ಲೇಟೆಸ್ಟ್ ಆಗಿ ಮಾಡಿರುವಂತಹ ಟ್ವೀಟ್. ಕಳೆದ 10 ದಿನಗಳ ಹಿಂದೆ ಅವರೊಂದು ಚಾಲೆಂಜ್ ಮಾಡಿ ಟ್ವೀಟ್ ಮಾಡ್ತಾರೆ, ಕರ್ನಾಟಕದಲ್ಲಿ ಕಾಂಗ್ರೆಸ್ ಪಕ್ಷ 18 ಕ್ಷೇತ್ರ ಗೆದ್ದೇ ಗೆಲ್ಲತ್ತೆ, ನನ್ನ ಟ್ವೀಟನ್ನು ಸೇವ್ ಮಾಡಿ ಇಟ್ಕೊಳ್ಳಿ, ನಂದೇನಾದರೂ ಸುಳ್ಳಾದರೆ ನಾನು ಹೇಳಿರೋದು ಆವಾಗ ನನಗೆ ಪ್ರಶ್ನೆ ಮಾಡಿ ಅನ್ನೋ ಒಂದು ಚಾಲೆಂಜನ್ನು ಹಾಕಿದರು. ಇವತ್ತು ಅಂತಹದ್ದೇ ಮತ್ತೊಂದು ಚಾಲೆಂಜ್ ಆಗ್ತಾ ಇದ್ದಾರೆ. ಕರ್ನಾಟಕದಲ್ಲಿ BJP ಪಕ್ಷ 12ಕ್ಕೂ ಹೆಚ್ಚು ಕ್ಷೇತ್ರಗಳಲ್ಲಿ ಗೆಲ್ಲತ್ತೆ ಅಂತ ಯಾರ್ಯಾರು ಸಮೀಕ್ಷೆಗಳನ್ನು ಹೇಳ್ತಾ ಇದ್ದಾರೋ, ಯಾರ್ಯಾರು ನಂಬರ್ಸ್ಗಳನ್ನು ಹೇಳ್ತಾ ಇದ್ದಾರೋ, ಆ ಸೋ ಕಾಲ್ಡ್ ಮತತಜ್ಞರಿಗೆ ನಾನು ಚಾಲೆಂಜ್ ಮಾಡ್ತಾ ಇದ್ದೀನಿ. ನೀವೆಲ್ಲರೂ june4ನೇ ತಾರೀಕು parthenium ಗಿಡವನ್ನು ತಿನ್ನಬೇಕು. ಇದು ನನ್ನ ಚಾಲೆಂಜ್. ನಾನು ಮಾಡಿರೋ ಟ್ವೀಟನ್ನು ಸೇವ್ ಮಾಡಿ ಇಟ್ಕೊಳ್ಳಿ. ಕರ್ನಾಟಕದಲ್ಲಿ BJP 12 ಕ್ಷೇತ್ರ ಗೆಲ್ಲೋದಕ್ಕೆ ಸಾಧ್ಯವಿಲ್ಲ ಅಂತ ಗುರುರಾಜ್ ಅಂಜನ್ ಅವರು ಈ ರೀತಿ ಚಾಲೆಂಜ್ ಮಾಡೋ ಮೂಲಕ BJP 12ಕ್ಕೂ ಹೆಚ್ಚು ಕ್ಷೇತ್ರಗಳಲ್ಲಿ ಗೆಲ್ಲತ್ತೆ ಅಂತ ಯಾರ್ಯಾರು ಸಮೀಕ್ಷೆಗಳನ್ನು ಹೇಳ್ತಾ ಇದ್ದಾರೋ ಅವರೆಲ್ಲರಿಗೂ ಸವಾಲಾಗ್ತಾ ಇದ್ದಾರೆ. ಇದು ಮತ್ತೆ ರಾಜಕೀಯವಾಗಿ ಚರ್ಚೆ ಆಗ್ತಾ ಇದೆ. ಗುರುರಾಜ್ ಅಂಜನ್ ಅವರು ಇತ್ತೀಚೆಗೆ ಏನೇ ಪ್ರೆಡಿಕ್ಷನ್ ಹೇಳಿದ್ರು ಅದು ಸತ್ಯವಾಗ್ತಾ ಇದೆ. ವಿಧಾನಸಭಾ ಚುನಾವಣೆಯಲ್ಲೂ ಕರ್ನಾಟಕದಲ್ಲಿ 130 ಕ್ಷೇತ್ರ ಗೆದ್ದೇ ಗೆಲ್ಲತ್ತೆ ಕಾಂಗ್ರೆಸ್ ಅಂತ ಹೇಳಿದರು, ಅದೇ ರೀತಿ ಕಾಂಗ್ರೆಸ್ ಗೆಲ್ಲತ್ತೆ. ತೆಲಂಗಾಣದಲ್ಲಿ ಕಾಂಗ್ರೆಸ್ ಖಚಿತವಾಗಿ ಗೆಲ್ಲತ್ತೆ ಅಂತ ಹೇಳಿದರು, ಅದೇ ರೀತಿ ತೆಲಂಗಾಣದಲ್ಲಿ ಕಾಂಗ್ರೆಸ್ ಪಕ್ಷವೇ ಅಧಿಕಾರ ಹಿಡಿಯುತ್ತೆ. ಗುರುರಾಜ್ ಅಂಜನ್ ಅವರು ಏನೋ ತೆವಲಿಗೋಸ್ಕರ ಈ ರೀತಿ ವಿಶ್ಲೇಷಣೆಯನ್ನು ಮಾಡೋದಿಲ್ಲ. ಜೊತೆಗೆ ಈ ರೀತಿ ವಿಶ್ಲೇಷಣೆ ಮಾಡಿ ತಪ್ಪಾದರೆ ಅವರಿಗೆ ಕೆಟ್ಟ ಹೆಸರು, ಅವರಿಗೆ ನೆಕ್ಸ್ಟ್ ಏನಾದ್ರು ಹೇಳಿದ್ರೆ ಜನ ನಗಾಡ್ತಾರೆ, ಏ ಈತ ಹೇಳೋದೆಲ್ಲ ಸುಳ್ಳು, ಏನೇನು ಹೇಳ್ತಾನಪ್ಪ ಇವನು ಅಂತ ನಗಾಡ್ತಾರೆ. ಆ ರೀತಿ ಅವಮಾನ ಅನುಭವಿಸೋಕ್ಕೆ ಗುರುರಾಜ್ ಅಂಜನ್ ಅವರು ಸಿದ್ಧ ಕೂಡ ಇಲ್ಲ. ಅವ್ರು ಏನಿದೆಯೋ ಪರಿಸ್ಥಿತಿ ಅದನ್ನು ಅಧ್ಯಯನ ಮಾಡಿ ಅದರ ಬಗ್ಗೆ ವಿಶ್ಲೇಷಣೆಯನ್ನು ಮಾಡ್ತಾ ಇರ್ತಾರೆ. ಅದೇ ರೀತಿ ಈಗ ಕರ್ನಾಟಕದಲ್ಲಿ ಕಾಂಗ್ರೆಸ್ ಪಕ್ಷ 1999ರ ಹಿಸ್ಟ್ರಿಯನ್ನು ರಿಪೀಟ್ ಮಾಡುತ್ತೆ, ಬ್ರೇಕ್ ಮಾಡುತ್ತೆ. 99ರಲ್ಲಿ 16 ಕ್ಷೇತ್ರಗಳಲ್ಲಿ ಗೆದ್ದಿತ್ತು. ಈ ಬಾರಿಯೂ ಕೂಡ ಕಾಂಗ್ರೆಸ್ 18 ಕ್ಷೇತ್ರಗಳಲ್ಲಿ ಖಂಡಿತವಾಗಿ ಗೆಲ್ಲತ್ತೆ ಕರ್ನಾಟಕದಲ್ಲಿ ಅನ್ನೋ ಒಂದು ಚಾಲೆಂಜನ್ನು ಮಾಡಿ ಕಳೆದ ಒಂದು ತಿಂಗಳಿಂದ ಯಾವ್ಯಾವ ಕ್ಷೇತ್ರದಲ್ಲಿ ಏನೇನು ಪರಿಸ್ಥಿತಿ ಇದೆ, ಕಾಂಗ್ರೆಸ್ ಗೆಲ್ಲುವ ಸಾಧ್ಯತೆ ಇದೆಯಾ, BJP ಗೆಲ್ಲಬಹುದಾ ಅಂತೆಲ್ಲ ಅಳೆದು ತೂಗಿ ಅಧ್ಯಯನವನ್ನು ಮಾಡಿ ರಿಪೋರ್ಟ್ಗಳನ್ನು ಬಿಡುಗಡೆ ಮಾಡ್ತಾ ಇದ್ದಾರೆ. ಮತ್ತೆ ಸವಾಲು ಹಾಕಿದ್ದಾರೆ, ಯಾರ್ಯಾರು BJPಗೆ 12ಕ್ಕಿಂತ ಹೆಚ್ಚು ಕ್ಷೇತ್ರ ಗೆಲ್ಲತ್ತೆ ಅಂತ ಹೇಳ್ತಾ ಇದ್ದಾರೋ ಅವರೆಲ್ಲರೂ ನನ್ನ ಟ್ವೀಟನ್ನು ಸೇವ್ ಮಾಡಿ ಇಟ್ಕೊಳ್ಳಿ, ರಿಸಲ್ಟ್ ದಿನ ನೀವೇನು ತಿನ್ನಬೇಕು ಅನ್ನೋದನ್ನು ನೀವೇ ಡಿಸೈಡ್ ಮಾಡಿ ಅಂತೇಳಿ ಚಾಲೆಂಜ್ ಹಾಕಿರೋದು ತುಂಬಾ ಗಮನ ಸೆಳೀತಾ ಇದೆ.